ನಮಸ್ತೆ ಗೆಳೆಯರೆ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾಗಿ RDPR ಅಂದರೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಏನಂತ ಹೇಳಿದರೆ, ಗ್ರಾಮ ಪಂಚಾಯತ್ನ ಮಾಹಿತಿಯನ್ನು ನಾವು ಹಿಂದೆ ಪಂಚಮಿತ್ರ ಅಂತ ಪೋರ್ಟಲಲ್ಲಿ ನೋಡಬಹುದಿತ್ತು. ಅದೀಗ ಅಪ್ಡೇಟ್ ಆಗಿ RDPR 2.0 ಅಂತ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ನಾನು ಹಿಂದೆ ತುಂಬ ಹಿಂದೆ ಓಲ್ಡ್ ವರ್ಷನಲ್ಲಿ ಹಾಕಿದ್ದೆ, ಪಂಚಮಿತ್ರದಲ್ಲಿ ಗ್ರಾಮ ಪಂಚಾಯತ್ನ ಮಾಹಿತಿಗಳು ಸಿಗ್ತದೆ ಅಂತ. ಅದು ಈಗ ಅಪ್ಡೇಟ್ ಆಗಿ RDPR 2.0 ಆಗಿದೆ. ಸೊ ಅದರದ್ದೊಂದು ವಿಡಿಯೋ ನಿಮಗೆ ಮಾಡಿ ತೋರಿಸ್ತಿದ್ದೇನೆ. ಸೊ ಅಲ್ಲಿ ಹೇಗೆ ನಾವು ಗ್ರಾಮ ಪಂಚಾಯತ್ನ ಮಾಹಿತಿಗಳನ್ನು ತಿಳ್ಕೊಳ್ಬೋದು, ಮತ್ತು ಅಲ್ಲಿ ಯಾರೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ, ಹಾಗೆಯೇ ಪಂಚಾಯತ್ ರೆಪ್ರೆಸೆಂಟೇಟಿವ್ ಏನು ಸಮಿತಿಗಳು ರೆಪ್ರೆಸೆಂಟೇಟಿವ್ ಏನಿದ್ದಾರೆ ಗ್ರಾಮ ಪಂಚಾಯತಲ್ಲಿ ಸದಸ್ಯರುಗಳ ಅವರ ಮಾಹಿತಿಗಳನ್ನು ಕೂಡ ನಾವು ತಿಳ್ಕೊಳ್ಬೋದು. ಮತ್ತು ಏನೆಲ್ಲ ಕಾರ್ಯಕ್ರಮಗಳು ನಡೀತಿದೆ, ಮತ್ತು ಕೆಲವೊಂದು ವರದಿಗಳನ್ನು ಕೂಡ ನೀವು ಅಲ್ಲಿ ವೀಕ್ಷಿಸ್ಬೋದು. ಸ್ನೇಹಿತರೆ, ನಾವು ನೇರವಾಗಿ ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ಭಾಳ ಮುಖ್ಯವಾಗಿ ನೀವು RDPR 2.0 ಅಂತಲೇ ನೀವು ಟೈಪ್ ಮಾಡ್ಬೋದು, ನಿಮಗೆ ನೇರವಾಗಿ ಸಿಗ್ತದೆ. ಇಲ್ಲಿದೆ ಆಲ್ರೆಡಿ. ಇದನ್ನು ಸರ್ಚ್ ಮಾಡಿದ್ದಾಗ ನಿಮಗೆ ಫಸ್ಟಿಗೆ RDPR ಅಂತ ಬರ್ತದೆ, ಪಂಚತಂತ್ರ 2.0. ಇದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ಅದಾದಮೇಲೆ ಈ ಒಂದು ಪೇಜ್ ಓಪನ್ ಆಗ್ತದೆ, Rural Development and Panchayat Raj Department. ಇಲ್ಲಿ ನಿಮಗೆ ಕೆಲವೊಂದು ಆಪ್ಷನ್ ಇದೆ, ಡಿಸ್ಟಿಕ್ ತೋರಿಸ್ತಿದ್ದೆ, ತಾಲೂಕು ಹಾಗೆ ಗ್ರಾಮ ಪಂಚಾಯತ್. ಫಸ್ಟಿಗೆ ನೀವು ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ನನ್ನ ಜಿಲ್ಲೆ ಉಡುಪಿ, ನಾವು ಉಡುಪಿ ಸೆಲೆಕ್ಟ್ ಮಾಡ್ತಿದ್ದೇನೆ. ಆಮೇಲೆ ತಾಲೂಕು, ನನ್ನ ತಾಲೂಕು ಕುಂದಾಪುರ ಬಂದಿದೆ, ಹಾಗೆ ನಿಮ್ಮ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಮತ್ತು ಗ್ರಾಮ ಪಂಚಾಯತ್ ಯಾವುದಂತ. ಸೊ ಇಲ್ಲಿ ಯಾವ ಗ್ರಾಮ ಪಂಚಾಯತ್ ಬೇಕು, ನಿಮ್ಗೆ ಯಾವ ಗ್ರಾಮ ಪಂಚಾಯತ್ ಮಾಹಿತಿ ಬೇಕು ಆ ಗ್ರಾಮ ಪಂಚಾಯತನ್ನು ನೀವು ಕ್ಲಿಕ್ ಮಾಡಿದರೆ ಆಯಿತು. ನೋಡೋಣ, ನಾನು ಕೋಟೇಶ್ವರವನ್ನು ಸೆಲೆಕ್ಟ್ ಮಾಡ್ತೇನೆ. ಸರ್ಚ್ ಅಂತ ಕೊಡಬೇಕು. ಅದಾದಮೇಲೆ ನಮಗೆ ಕೋಟೇಶ್ವರ ಗ್ರಾಮ ಪಂಚಾಯತ್ನ ಡೀಟೇಲ್ಸ್ ಮಾಹಿತಿ ಸಿಗ್ತದೆ. ಒಂದು ಇಮೇಲ್ ID ಕೂಡ ಇದೆ, ಮತ್ತು ಫೋನ್ ನಂಬರ್ ಇದೆ, ಅಡ್ರೆಸ್ ಕೂಡ ಮೆನ್ಷನ್ ಆಗಿದೆ. ಇಲ್ಲಿ ಕೆಳಗಡೆ ಬಂದಾಗ ನಿಮಗೆ ಜನರಲ್ ಬಾಡಿ ಮೆಂಬರ್ಸ್ನ ಮಾಹಿತಿ ಸಿಗ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಅಪ್ಡೇಟ್ ಆಗಿದ್ರೆ ಸಿಗ್ತದೆ, ಅಪ್ಡೇಟ್ ಆಗಿದೆ. Ragini Devadiga at present president ಆಗಿದ್ರು ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಓಕೆ, ಮತ್ತು ಉಳಿದ ಎಲ್ಲ ಎಲೆಕ್ಟೆಡ್ ಮೆಂಬರ್ಸ್ನ ಮಾಹಿತಿ ಇಲ್ಲಿ ನಿಮಗೆ ಸಿಗ್ತದೆ. ಓಕೆ, ನಮಗೆ ನೆಕ್ಸ್ಟ್ ಇದಾದಮೇಲೆ ಬ್ಯಾಕ್ ಹೋಗ್ಬೇಕು. ಈಗ ಇದನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಡೌನ್ಲೋಡ್ ಆಪ್ಷನ್ ಕೊಟ್ಟಿದ್ದಾರೆ. ಅದಾದಮೇಲೆ ಟೋಟಲ್ ಸ್ಟಾಫ್ ಎಷ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ 12 ಅಂತ ತೋರಿಸ್ತಾ ಇದ್ದೆ, ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆ. ಇದರಲ್ಲಿ ನೋಡ್ಬೋದು ಏನಂತ ಹೇಳಿದರೆ, ಗ್ರಾಮ ಪಂಚಾಯತಿಯಿಂದ ನೇಮಕವಾದ ಸ್ಟಾಫ್ಗಳ ಪಟ್ಟಿ ಇರ್ಬೋದು, ಹಾಗೆಯೇ ಸರ್ಕಾರದಿಂದ ನೇಮಕವಾದ ಏನು ಸಿಬ್ಬಂದಿಗಳ ವಿವರ ಕೂಡ ಇಲ್ಲಿದೆ. ಅವರದ್ದು ವಿತ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಮತ್ತು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ಮಾಹಿತಿ. ನೆಕ್ಸ್ಟ್ ಟೋಟಲ್ ಮೀಟಿಂಗ್ಸ್, ಮಂತ್ಲಿ ಏನು ಮೀಟಿಂಗ್ಗಳು ಆಗ್ತದೆ, ಎಷ್ಟು ಮೀಟಿಂಗ್ಗಳು ಆಗಿದೆ ಗ್ರಾಮ ಪಂಚಾಯತಲ್ಲಿ ಈಗಾಗಲೇ, ಅದರ ವರದಿ ಕೂಡ ಸಿಗ್ಬೋದು. ಮೋಸ್ಟ್ಲಿ ಪ್ರೊಸೀಡಿಂಗ್ಸ್ ಇದೆ ನೋಡಿ, ಇಲ್ಲಿದೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ನೀವು, ಏನೆಲ್ಲ ಡಿಸ್ಕಷನ್ ಆಗಿದೆ ಸಾಮಾನ್ಯ ಸಭೆಯಲ್ಲಿ. ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಗ್ರಾಮ ಸಭೆದು ಕೂಡ ಹಾಕಿದ್ದಾರೆ ನೋಡಿ, ಕೇವಲ ಸಾಮಾನ್ಯ ಸಭೆದಲ್ಲ. ಮತ್ತು ಓರಿಯಂಟೇಷನ್ ಗ್ರಾಮ ಸಭಾ, ಮತ್ತು ಹಣಕಾಸು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸಹಾಯ ಸಮಿತಿ, ವಾರ್ಡ್ ಸಭೆದು ಕೂಡ ಮಾಹಿತಿಗಳನ್ನು ಇಲ್ಲಿ ಹಾಕಿದ್ದಾರೆ. ನಿಮಗೆ ಆ ಸಭೆಯಲ್ಲಿ ಏನೆಲ್ಲ ಆಗಿದೆ, ಏನೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ ಅಂತ ನಿಮಗೆ ಅಲ್ಲಿ ಕ್ಲಿಯರ್ ಆಗಿ ಮಾಹಿತಿ ಸಿಗ್ತದೆ. ನೆಕ್ಸ್ಟ್ ನಾವು ನೋಡೋದಾದರೆ ಟೋಟಲ್ ಡಿಮಾಂಡ್ಸ್ ಎಷ್ಟು ಬಂದಿದೆ ಅಂತ, ಈಗಾಗಲೇ ಡಿಮಾಂಡ್ಸ್ಗಳು ಎಷ್ಟು ಬಂದಿದೆ ಗ್ರಾಮ ಪಂಚಾಯತಿಗೆ ಸಾರ್ವಜನಿಕರಿಂದ, ಅದು ಕೂಡ ನಾವು ಇಲ್ಲಿ ಚೆಕ್ ಮಾಡ್ಬೋದು. Total demand collection, total balance ಎಷ್ಟಿದೆ ಅಂತ ತೋರಿಸಿದೆ. ಟೋಟಲ್ ಡಿಮ್ಯಾಂಡ್, ಕರೆಂಟ್ ಡಿಮ್ಯಾಂಡ್ ಅದು ಕೂಡ ಇದೆ. ಮೇ ಬಿ ಎಷ್ಟೇ ಅನಿಸುತ್ತೆ, ಅದನ್ನು ವಿವರವಾಗಿ ನೋಡಲಿಕ್ಕೆ ಆಗ್ಬೋದು. ಮೋಸ್ಟ್ಲಿ ಕ್ಲಿಕ್ ಮಾಡಿದರೆ ಗೊತ್ತಾಗ್ಬೋದು. ಒಂದು ನಿಮಿಷ ವೆಯ್ಟ್, ಟೈಮ್ ತಗೊಳ್ತಾ ಇದೆ. ಮೇ ಬಿ ಅಪ್ಡೇಟ್ ಆಗಿಲ್ಲ ಅನಿಸುತ್ತೆ. ಹಾಂ, ಆಗಿದೆ. ಎಸ್ ನೋಡಿ, ಇಲ್ಲಿ ನಿಮಗೆಲ್ಲ ಡೀಟೇಲ್ಸ್ಗಳು ಸಿಗ್ತದೆ. ಓಕೆ, ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳುವುದಿಲ್ಲ, ನೀವು ಮತ್ತೆ ನೋಡ್ಕೊಳ್ಳಿ. ನೆಕ್ಸ್ಟ್ ಈವೆಂಟ್ಸ್ ಕಂಡಕ್ಟೆಡ್, ಒಂದೇ ಈವೆಂಟ್ಸ್ ಕಂಡಕ್ಟೆಡ್ ಆಗಿತ್ತು, ಅದು ನೀವು ಮತ್ತೆ ಚೆಕ್ ಮಾಡಿ. ಟೋಟಲ್ ಸಿಟಿಜನ್ ಅಪ್ಲಿಕೇಶನ್, ಎಷ್ಟು ಜನ ಸಾರ್ವಜನಿಕ ಅಪ್ಲಿಕೇಶನ್ ಹಾಕಿದ್ದಾರೆ ಅದು ಕೂಡ ಇದರಲ್ಲಿ ಮಾಹಿತಿ ಇದೆ. ಓಕೆ, ಇದರ ಮ್ಯಾಪ್, ನಮ್ಮ ಕೋಟೇಶ್ವರ ಗ್ರಾಮ ಪಂಚಾಯತ್ ಮ್ಯಾಪ್ ಇದೆ. ಮತ್ತು ಎಲೆಕ್ಟೆಡ್ ಪುನಃ ಇಲ್ಲಿ ನಿಮಗೆ ಕೆಳಗೆ ಕೂಡ ಸಿಗ್ತದೆ ಡೀಟೇಲ್ಸ್ ಎಲ್ಲ. Revenue collection, citizen service, SSG detail, events, initiative, other department, RTI, gallery ಕೂಡ ಇದೆ. ಸೊ ನೀವಲ್ಲಿ ಮತ್ತು ಅದರ್ ಡಿಪಾರ್ಟ್ಮೆಂಟ್ ಅಂದರೆ ಗ್ರಾಮ ಪಂಚಾಯತ್ನಲ್ಲಿ ತುಂಬ ಇಲಾಖೆಗಳು ಬರ್ತದೆ.
ಅಂದರೆ ಗ್ರಾಮ ಮಟ್ಟದಲ್ಲಿರೋ ಇಲಾಖೆಗಳು, ಅದರ ಮಾಹಿತಿಗಳು ಕೂಡ ಅದರಲ್ಲಿದೆ. ನೀವು ಮತ್ತೆ ಚೆಕ್ ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ ತಮಗೆ ಮಾಹಿತಿ ಕೊಡ್ತಿರೋದು. RDPR 2.0 ಅಂತ ಅಪ್ಡೇಟ್ ಆಗಿದೆ. ಸೊ ಈ ಮಾಹಿತಿ ತಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇತರರಿಗೂ ಕೂಡ ಈ ಮಾಹಿತಿಯನ್ನು ಹಂಚಿಕೊಳ್ಳು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ.